Hello friends, welcome to my channel. ನೋಡಿ, ಫ್ರಂಟ್ ಪಾರ್ಟಲ್ಲಿ ನೀಟಾಗಿ ರೌಂಡ್ ಶೇಪ್ ಬರೋ ಥರ ಒಂಥರ ಕೆಳಗೆ ಜಾರ ಥರ ಇರ್ದಿದ್ದಂಗೆ ಹೇಗೆ ಕಟ್ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಕೆಲವೊಬ್ರು ಹೇಳ್ತಾರೆ ಜಾರುತ್ತೆ ಅಂತಂದು, ಆ ರೀತಿ ಬರಬಾರ್ದು ಅಂದರೆ ಯಾವ ರೀತಿ ಕಟ್ ಮಾಡಬೇಕು ಅಂತ ಅನ್ನೋದು ಹೇಳ್ತಾ ಇದ್ದೀನಿ. ಫಸ್ಟು ನಾವು ಬ್ಯಾಕ್ ಪಾರ್ಟ್ ಅನ್ನೋದು ಕಟ್ ಮಾಡ್ಕೊಂಡಿರ್ತೀವಲ್ಲ, ಬ್ಯಾಕ್ ಪಾರ್ಟ್ ಅನ್ನೋದನ್ನು ನೀಟಾಗಿ ಫ್ರಂಟ್ ಪಾರ್ಟಿಗೆ ಮಾರ್ಕ್ ಮಾಡ್ಕೋಬೇಕು ಅಂತಂದು ಇರುತ್ತಲ್ಲ, ಇದು ಒಂದು ಮೀಟ್ರ್ ತಗೋಬೇಕು. ಇದು ಬಂದುಬಿಟ್ಟು ಸ್ಮಾಲ್ ಸೈಜು, ಅಂದರೆ thirty five thirty six size ಇದು. ಅದರಿಂದ ಒಂದು ಮೀಟ್ರಷ್ಟು ಕ್ಲಾತ್ ತಗೋಬೇಕು, ಅಂದರೆ ಲೈನಿಂಗು. ಈ ರೀತಿ ಸ್ಕೇಲಲ್ಲಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಅಂದರೆ ನಾವು ಬ್ಯಾಕ್ ಪಾರ್ಟ್ ಹೇಗೆ ಕಟ್ ಮಾಡಿರ್ತೀವೋ ಆಗ ಆಗ ನೀಟಾಗಿ ನಾವು ಮಾರ್ಕ್ ಮಾಡ್ಕೋಬೇಕು. ಸೈಡ್ ಜಾಯಿಂಟ್ ಕಡೆ ಹಾಫ್ ಇಂಚು ಎಕ್ಸ್ಟ್ರಾ ಇಟ್ಕೋಬೇಕು ನಾವು. ಆವಾಗ ನಾವು ಫಿನಿಶಿಂಗ್ ಮಾಡೋ ಸಾರಿ ಅಡ್ಜಸ್ಟ್ ಆಗುತ್ತೆ ಅಲ್ಲಿ ಬ್ಲೌಸು. ಅಂದರೆ ಚೆಸ್ಟ್ ಹೆಚ್ಚು ಕಮ್ಮಿ ಇದ್ದರೆ ಅಡ್ಜಸ್ಟ್ ಆಗುತ್ತೆ. ಇವಾಗ ನೆಕ್ ಹತ್ರ ಕೂಡ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು, ಪ್ರತಿಯೊಂದು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಬ್ಯಾಕ್ ಪಾರ್ಟ್ ಅನ್ನೋದು ಕರೆಕ್ಟಾಗಿ ನಾವು ಸೆಟ್ ಮಾಡ್ಕೋಬೇಕು. ಬ್ಯಾಕ್ ಪಾರ್ಟಲ್ಲಿ ನಾವು ಏನು ಕೊಟ್ಟಿರ್ತೀವೋ ನೆಕ್ ಬಿಡ್ತು ಅದೇ ಕರೆಕ್ಟಾಗೇ ಇರಬೇಕು. ಹಾಗಾದ್ರೆ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಅಂದರೆ ಬ್ಯಾಕ್ ಪಾರ್ಟ್ ಹೇಗಿರುತ್ತೋ ಫ್ರಂಟ್ ಪಾರ್ಟ್ ಕೂಡ ಅದೇ ರೀತಿ. ಆ ಕಟಿಂಗಲ್ಲೇ ನಾವು ಮಿಸ್ ಮಾಡಿದ್ರೆ ಮತ್ತೆ ಫ್ರಂಟ್ ಪಾರ್ಟ್ ಕೂಡ ಸರಿಯಾಗಿ ಬರೋದಿಲ್ಲ. ಇಲ್ಲಿ ಅಷ್ಟೇ ಶೋಲ್ಡರು, ಅಂದರೆ ನಾವು ಹ್ಯಾಂಡ್ ಡೌನ್ ಕೊಡ್ತೀವಲ್ಲ, ಆರ್ಮ್ ಡೌನು, ಅದು ಕೂಡ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೊಬಿಟ್ಟು ಮತ್ತೆ ಒಂದು ಸಲ ಚೆಕ್ ಮಾಡ್ಕೊಬೇಕು. ಈಗ ಇಲ್ಲಿ ನಾನು ಮರ್ತೋಗಿದ್ದೀನಿ. ಈ ರೀತಿ ಒಂದು ಸಲ ಆ ಪಾಯಿಂಟ್ ಇಟ್ಕೊಬಿಟ್ಟು ಕೆಳಗಡೆ ಒಂದು ಸಲ ಮಾರ್ಕ್ ಮಾಡ್ಕೊಬಿಟ್ರೆ ನಮಗೆ ಫ್ರಂಟ್ ಪಾರ್ಟಲ್ಲಿ ನಾವು ನೀಟಾಗಿ ಲೈನ್ ಹಾಕ್ಕೋಬೋದು. ಇಲ್ಲಾಂದರೆ ನಮಗೆ ವೀಲ್ ಥರ ಬರುತ್ತಲ್ಲ, ಆ ಥರ ಆ ಥರದಲ್ಲಿ ಕೂಡ ನಾವು ಮಾರ್ಕ್ ಮಾಡ್ಕೋಬೋದು. ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಇದು ಫ್ರಂಟ್ ಪಾರ್ಟ್ಗೋಸ್ಕರ ಒಳಗಡೆ ತಗೋಬೇಕು. ಅಂದರೆ ಹಾಫ್ ಇಂಚಷ್ಟು ನಾವು ಒಳಗಡೆ ತಗೊಂಡ್ರೆ ಫ್ರಂಟಲ್ಲಿ ನಮಗೆ ಸುಕ್ಲು ಬರ್ದಿದ್ದಂಗೆ ನೆರಿಗೆ ನೆರಿಗೆ ಥರ ಬರ್ದಿದ್ದಂಗೆ ನೀಟಾಗಿರುತ್ತೆ. ಅಂದರೆ ನಾನು ಬ್ಯಾಕ್ ಪಾರ್ಟಲ್ಲಿ ಒಂದೂವರೆ ಇಂಚ್ ತಗೊಂಡಿದ್ದೀನಿ, ಫ್ರಂಟ್ ಪಾರ್ಟಲ್ಲಿ ಹಾಫ್ ಇಂಚ್ ಅನ್ನೋದು ಒಳಗಡೆ ತಗೋಬೇಕು. ಆವಾಗ ಕೈ ಎತ್ತಿದಾಗ ಕೈ ಇಳಿಸಿದಾಗ ನೀಟಾಗಿ ಬರುತ್ತೆ. ಇವಾಗ ನೋಡಿರಿ, ಫ್ರಂಟ್ ಪಾರ್ಟ್ದು ನೆಕ್ಕು ಈ ರೀತಿ ಉಕ್ಸ್ ಹಾಕೊಂಬಿಡ್ಬೇಕು. ಅಂದರೆ ನಾವು ಬ್ಲೌಸ್ ಹಾಕೊಂಡಾಗ ಯಾವ ರೀತಿ ಇರುತ್ತೆ ಅಂತಂದು ಗೊತ್ತಾಗುತ್ತಲ್ಲ, ಆ ರೀತಿ ಉಕ್ಸ್ ಹಾಕೊಂಡ್ಬಿಟ್ರೆ ಆವಾಗ ಹೈಟ್ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ನಾವು ಹಾಗೆ ತಗೊಂಬಿಟ್ರೆ ಅದು ಒಂದು ಹಾಫ್ ಇಂಚ್ ಆದರೂ ಕೆಳಗಡೆ ಇರುತ್ತೆ. ಅದರಿಂದ ನೀಟಾಗಿ ಉಕ್ಸ್ ಹಾಕೊಂಡ್ಬಿಟ್ಟು ನಮ್ಮ ಶೋಲ್ಡರ್ ಹತ್ರ ಹಿಡ್ಕೊಂಡ್ಬಿಟ್ಟು ಒಂದು ಸ್ಕೇಲ್ ಇಟ್ಕೊಬಿಟ್ರೆ ಆವಾಗ ನಮಗೆ ಸ್ಟ್ರೈಟಾಗೆ ಸಿಗುತ್ತೆ. ಅಂದರೆ ನನಗೆ ಸೆವೆನ್ ಇಂಚ್ ಸಿಗುತ್ತೆ. ಸೆವೆನ್ ಇಂಚ್ ಅನ್ನೋದು ನೋಡಿರಿ ನಾನು ಮೇಲೆ ಇಟ್ಟಿದ್ದೀನಿ ಫುಲ್ಲು. ಅಲ್ಲಿಂದ ಸೆವೆನ್ ಇಂಚ್ಗೆ ಮಾರ್ಕ್ ಮಾಡ್ಕೊತೀನಿ. ಹೊಲ್ದಾದ್ಮೇಲೆ ಅದು ಆರೂವರೆ ಅಷ್ಟು ಬರುತ್ತೆ ನೀಟಾಗಿ. ಕೆಳಗಡೆ ಕೂಡ ಹಾಫ್ ಇಂಚು ಮಡಚಿ ಹೋಗುತ್ತಲ್ಲ, ಆವಾಗ ಸೆವೆನ್ ಇಂಚು ಕರೆಕ್ಟಾಗಿ ಬರುತ್ತೆ.
ಇಲ್ಲಿ ಫ್ರಂಟಲ್ಲಿ ನೋಡಿರಿ ಈ ರೀತಿ ನಾನು ಉಲ್ಟಾ ಹಾಕ್ಕಂತ ಇಲ್ಲ, ನಾನು ಮೇಲ್ಗಡೆಯಿಂದನೇ ತಗೊಂತೀನಿ, ಹಿಂಗೆ ಅಭ್ಯಾಸ ಆಗೈತೆ. ಇಲ್ಲಿ ಉಲ್ಟಾ ಇಟ್ಕೊಂಡ್ರೆ ಏನಂದರೆ ಅದು ಕ್ರಾಸು ಬ್ಲೌಸೆಲ್ಲ ಸ್ವಲ್ಪ ಹಿಗ್ಗೋ ಥರ ಆಗ್ಬಿಡ್ತತೆ. ಆದ್ದರಿಂದ ನಾನು ಯಾವಾಗಲೂ ನಮ್ಮ ಬ್ಲೌಸ್ ಇರುತ್ತಲ್ಲ ಅಲ್ಲಿ ಲೈನಿಂಗ್ ಅಲ್ದಲೆ ನಾವು ಒರ್ಜಿನಲ್ ಕ್ಲಾತು ಮೇಲೆ ಇರುತ್ತಲ್ಲ ಅಲ್ಲಿಂದನೇ ತಗೊಂತೀನಿ. ನೋಡಿರಿ ಈ ರೀತಿ ಆ ಪ್ಯಾಂಟ್ ಅನ್ನೋದು ಹಿಡ್ಕೊಂಡ್ಬಿಟ್ಟು ಜಾಸ್ತಿ ಹಿಗ್ಗಕ್ಕೆ ಹೋಗ್ಬಾರ್ದು ಈ ಬ್ಲೌಸ್ನ, ಕ್ರಾಸ್ ಕಟ್ಟಿಂಗ್ ಇರುತ್ತಲ್ಲ ಅದರಿಂದ ಆ ಬ್ಲೌಸ್ನ ಸುಮ್ಮನೆ ಜಸ್ಟ್ ಹಿಡ್ಕೋಬೇಕಷ್ಟೆ. ಆ ರೀತಿ ಹಿಡ್ಕೊಂಡ್ಬಿಟ್ಟು ಶೋಲ್ಡರ್ ಹತ್ರ ನಾವು ಖರ್ಚಿಗೋಸ್ಕರ ಬಿಟ್ಟು ನೀಟಾಗಿ ಪ್ಯಾಂಟ್ ಹತ್ರ ಈ ರೀತಿ ಇಟ್ಕೋಬೇಕು, ಜಾಸ್ತಿ ಹಿಗ್ಗಕ್ಕೆ ಹೋಗ್ಬಾರ್ದು. ಇದೇನಂದರೆ ಕಸ್ಟಮರ್ದು ಬ್ಲೌಸ್ ಹೆಂಗಿರುತ್ತೋ ಅದೇ ರೀತಿ ಕೊಡೋದು. ಇದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಕೊಡೋದು ಆ ರೀತಿ ಮಾಡಿದ್ರೆ ಅಲ್ಲಿ ನಮಗೆ ಎಲ್ಲ ಲೂಸ್ ಲೂಸ್ ಬರೋದು ಆ ರೀತಿ ಆಗ್ತಾಯಿರುತ್ತೆ. ನೋಡಿ ಹಿಂಗೆ ನೀಟಾಗಿ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೋಬೇಕು. ಅದು ಚೆಸ್ಟ್ ಪಾಯಿಂಟು ಕೆಳಗಡೆ ಬಂದುಬಿಟ್ಟು ಮಿಡ್ಲ್ ಚೆಸ್ಟಿಂದ ಕೆಳಗಡೆ ಬರುತ್ತಲ್ಲ ಅದು ಅಷ್ಟು ಎಷ್ಟಿದೆ ಅಂತ ನೋಡ್ಕೊಂಡ್ಬಿಟ್ಟು ಕಸ್ಟಮರ್ ಬ್ಲೌಸ್ ಎಷ್ಟಿರುತ್ತೋ ಅಷ್ಟೇ ಹಾಕಬೇಕು, ಇದು ಮಾತ್ರ ಇಂಪಾರ್ಟೆಂಟು. ನೋಡಿ ಈ ರೀತಿ ಚೆಸ್ಟ್ ಪಾಯಿಂಟ್ ಹಿಡ್ಕೊಂಡ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ಆ ರೀತಿ ಹಿಡ್ಕೋಬೇಕು. ನೋಡಿರಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಆ ರೀತಿ ಹಿಡ್ಕೊಂಡ್ಬಿಟ್ಟು ನಾವು ಚೆಸ್ಟ್ ಪಾಯಿಂಟ್ ಅಂದರೆ ಮೇಲೆ ಮಿಡ್ಲ್ ಚೆಸ್ಟಿಗೋಸ್ಕರ ಪಾಯಿಂಟ್ ಹಾಕೋಣದು. ನೋಡಿ ಈ ರೀತಿ. ಇವಾಗ ನಮ್ಮದು ಫಸ್ಟ್ ಡಾಟ್ ಎಷ್ಟಿದೆ ಅಂತ ನೋಡ್ಕೋಬೇಕು, ಬ್ಲೌಸಲ್ಲೇ ನೋಡ್ಕೋಬೇಕು ಯಾವಾಗಲೂ. ನೋಡಿ ಕಸ್ಟಮರಲ್ಲಿ ಬ್ಲೌಸ್ ಕೊಟ್ಟಿರ್ತಾರಲ್ಲ ಅವ್ರ ಬ್ಲೌಸಲ್ಲಿ ಎಷ್ಟಿರುತ್ತೋ ಅಷ್ಟೇ ಅನ್ನೋದು ನಾವು ಇಡ್ತಾ ಇರಬೇಕು. ಅದು ನಾವು ಒಂದು ಫಾರ್ಮುಲಾ ಪ್ರಕಾರ ಹೋಗ್ಬಿಟ್ರೆ ಬ್ಲೌಸ್ ಅನ್ನೋದು ಕೆಟ್ಟೋಗ್ಬಿಡುತ್ತೆ. ಅದರಿಂದ ನೋಡಿ ಇವಾಗ ನಮ್ಮ ಹೈಟ್ ಬಂದುಬಿಟ್ಟು ಆ ಬ್ಲೌಸಿನ ಹೈಟು ಎರಡು ಕಾಲು ಐತೆ, ಅಂದರೆ ಮಾರ್ಜಿನ್ ಕೂಡ ಸೇರ್ಕೊಂಡು ಎರಡು ಕಾಲು. ಇವಾಗ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು ಈ ರೀತಿ. ಇವಾಗ ಬ್ಲೌಸಲ್ಲಿ ನಾವು ಫಸ್ಟು ಉಕ್ಸಿಂದ ಹಿಡಿದ್ಬಿಟ್ಟು ಫೋರ್ತ್ ಉಕ್ಸ್ವರೆಗೂ ನೋಡ್ರಿ ಆ ರೀತಿ ಹಿಡ್ಕೊಂಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಮಾರ್ಜಿನ್ ಬಿಡಬೇಕು, ಯಾಕಂದರೆ ಅಲ್ಲಿ ಹೊಲಿಗೆ ಬರುತ್ತಲ್ಲ ಅಲ್ಲಿಂದ ಫೋರ್ತ್ ಉಕ್ಸ್ ಆ ಉಕ್ಸ್ ಹತ್ರ ನಾವು ಮಾರ್ಕ್ ಮಾಡ್ಕೊಬಿಟ್ರೆ ನಾವು ಮಧ್ಯದಲ್ಲಿ ಇಡೋ ಎರಡನೇ ಡಾಟಾಗೆ ಮತ್ತು ಕೆಳಗಡೆ ಮಾರ್ಜಿನ್ಗೋಸ್ಕರ ಎಲ್ಲ ಸೇರಿಬಿಟ್ಟು ಬಂದುಬಿಡುತ್ತೆ. ಆ ರೀತಿ ಮಾರ್ಕ್ ಮಾಡ್ಕೋಬೇಕು. ನೋಡಿ ನಮ್ಮ ಕಡೆಯಿಂದ ಫಸ್ಟು ಡಾಟ್ ಮಾಡಿರ್ತೀವಲ್ಲ ಅಲ್ಲಿ ಎರಡೂವರೆ ಅನ್ನೋದು ಬಂದಿದೆ. ಇದು ಮೀಡಿಯಮ್ ಸೈಜ್ ಬ್ಲೌಸು. ಇವಾಗ ಸ್ಮಾಲ್ ಸ್ಮಾಲ್ ಕ ಬ್ಲೌಸ್ ಬರುತ್ತಲ್ಲ ಅದಕ್ಕೆ ಬಂದುಬಿಟ್ಟು ಎರಡು ಕಾಲು ಇಡಬೇಕು. ನೋಡಿ ನೀಟಾಗಿ ಇವಾಗ ಒಂದು ಸಲ ಅಲ್ಲಿ ಕಾಲು ಇಂಚು ನಾನು ಅಷ್ಟೇ ಕಮ್ಮಿ ಇಟ್ಟಿದ್ದೀನಿ. ಇವಾಗ ನೋಡಿ ಕರೆಕ್ಟಾಗಿ ಸರಿ ಹೋಗುತ್ತೆ. ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ ಸ್ಮಾಲ್ ಸೈಜ್ ಬಂದುಬಿಟ್ಟು ಎರಡು ಕಾಲು ಇಡ್ರಿ, ಮೀಡಿಯಮ್ ಸೈಜ್ಗೆ ಎರಡೂವರೆ ಇಡ್ರಿ, ಲಾರ್ಜ್ ಸೈಜ್ಗೆ ಮೂರು ಇಂಚ್ವರೆಗೂ ನಾವು ಇಟ್ಕೋಬೋದು. ಅಂದರೆ ಎರಡು ಮುಕ್ಕಾಲು ಮೂರು ಇಂಚ್ವರೆಗೂ ನಾವು ಮಾರ್ಕ್ ಮಾಡ್ಕೋಬೋದು. ಇದು ಸೆಕೆಂಡ್ ಡಾಟ್. ಮಧ್ಯಕ್ಕೆ ಕರೆಕ್ಟಾಗಿ ನಾಲ್ಕೂವರೆ ಬಂದಿದೆ, ಎರಡು ಕಾಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇವೆರಡು ಸೇರಿಬಿಟ್ಟು ನಾನು ಮೂರನೇ ಡಾಟ್ ಅನ್ನೋದು ಮಧ್ಯಕ್ಕೆ ಹಾಕ್ಕೊತೀನಿ ಈ ರೀತಿ. ಆ ಗ್ಯಾಪ್ ಬಂದುಬಿಟ್ಟು ಒಂದೂವರೆ ಒಂದೂವರೆ ಅಷ್ಟು ನಮಗೆ ಗ್ಯಾಪ್ ಸಿಗಬೇಕು.
ಹೀಗೆ ಮತ್ತು ಸೈಡಲ್ಲಿ ಸೈಡ್ ಜಾಯಿಂಟ್ಗೋಸ್ಕರ ಯಾವಾಗಲೂ ನಾನು ಎರಡೂವರೆ ಅಷ್ಟು ಇಡ್ತೀನಿ, ನೀವು ಕೂಡ ಅಷ್ಟೇ ಎರಡೂವರೆ ಆದರೂ ಇಡ್ರಿ. ಇಲ್ಲಾಂದರೆ ನಮಗೆ ಫೋರ್ತ್ ಡಾಟ್ ಬೇಕು ಅಂತಂದರೆ ಎರಡು ಇಂಚ್ ಅನ್ನೋದು ನಾವು ಪಟ್ಟಿಗೋಸ್ಕರ ಬಿಟ್ಬಿಟ್ಟು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಾನು ಫೋರ್ತ್ ಡಾಟ್ ಕೊಡ್ತಾಯಿಲ್ಲ, ಓನ್ಲಿ ಮೂರು ಡಾಟ್ ಅಷ್ಟೇ ಕೊಡ್ತಾಯಿದ್ದೀನಿ ನೋಡಿ. ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಅಂದರೆ ಖರ್ಚು ಕೂಡ ಅಲ್ಲಿ ನಾವು ಬಿಟ್ಕೋಬೇಕು. ಎರಡೂವರೆ ಬಿಟ್ಬಿಟ್ಟು ಎರಡು ಕಾಲಿಗೆ ಖರ್ಚು ಮಾರ್ಕ್ ಮಾಡ್ಕೊಂಬಿಟ್ಟು ಇಲ್ಲಿ ನನಗೆ ಸೆಂಟ್ರಲ್ಲಿ ಸ್ವಲ್ಪ ಜಾಯಿಂಟ್ ಬೀಳುತ್ತೆ, ಅದನ್ನು ಹೊಲಿಯೋ ಸಾರಿ ಜಾಯಿಂಟ್ ಮಾಡೋದು. ಇವಾಗ ಕ್ರಾಸಾಗಿ ಒಂದು ಕರ್ವ್ ಸ್ಕೇಲ್ ತಗೊಂಡ್ಬಿಟ್ಟು ನಾವು ನೆಕ್ ಬಿಡ್ತು ಅನ್ನೋದು ಕೊಡಬೇಕು. ಈ ರೀತಿ ನೀವು ಜಾಸ್ತಿ ಅಗಲ ಬೇಡ ಅಂತ ಹೇಳಿದ್ದಾರೆ, ಅಂದರೆ ತುಂಬ ಬ್ರಾಡಾಗಿ ಬರುತ್ತಲ್ಲ ಆ ರೀತಿ ಬೇಡ ಅಂತ ಹೇಳಿದ್ದಾರೆ. ಈ ಥರ ಯು ಶೇಪ್ ಥರ ಬರೋ ಥರ ಕಟ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಬಿಟ್ಟು ಕಟ್ ಮಾಡೋದು ಬ್ಲೌಸ್ ಅನ್ನೋದು. ಇಷ್ಟೇ ಫ್ರೆಂಡ್ಸ್, ಫ್ರಂಟ್ ಪಾರ್ಟ್ ಅನ್ನೋದು ನಮಗೆ ರೆಡಿ ಆಗುತ್ತೆ. ಬ್ಯಾಕ್ ಪಾರ್ಟಕ್ಕೂ ಚೆನ್ನಾಗಿದ್ದರೆ ಫ್ರಂಟ್ ಪಾರ್ಟ್ ಅನ್ನೋದು ನಾವು ಹೇಗೆ ಕಟ್ ಮಾಡ್ತೀವೋ ಹಾಗೆ ನೀಟಾಗೆ ಬರುತ್ತೆ. ಯಾವಾಗಲೇ ಆಗಲಿ ಬ್ಯಾಕ್ ಪಾರ್ಟ್ ಅನ್ನೋದು ಕರೆಕ್ಟಾಗಿ ಕಟ್ ಮಾಡಿರ್ಬೇಕು ನಾವು. ಆವಾಗ ಫ್ರಂಟ್ ಪಾರ್ಟಲ್ಲಿ ನಮ್ಗೆ ಯಾವುದೇ ರೀತಿ ಏನೂ ಆಗದಿದ್ದಂಗೆ ನೀಟಾಗಿ ಬರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ರೀತಿ ನೀಟಾಗಿ ಕಟ್ ಮಾಡ್ಕೋಬೇಕು. Thank you friends.